ಒಂದು ಗ್ರಾಮ್ ಎರಡು ಗ್ರಾಮಲ್ಲಿ ಯಾವ ರೀತಿ ನಾವು ಕರಿಮಣಿ ಚೈನ್ನ ಮಾಡಿಸ್ಕೊಳ್ಬೋದು ಅಂತ ಸುಮಾರು ಜನ ನನಗೆ ರಿಕ್ವೆಸ್ಟೆಡ್ ಒಂದು ವೀಡಿಯೋ ಕಳಿಸಿದ್ರು. Welcome to Hema Nagaraj Vlogs. ನಾನು ಹೇಮಾ. ಈ ವಿಡಿಯೋನ ಆ್ಯಕ್ಚುಲಿ ಶೂಟ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಕೆಲವೊಂದು ಕ್ಲಿಪ್ಪಿಂಗ್ಸ್ ಮಾತ್ರ ತೊಗೊಂಡಿದ್ದೀನಿ. ಒಂದು ಗ್ರಾಮು ಎರಡು ಗ್ರಾಮಲ್ಲಿ ಯಾವ ರೀತಿ ಡಾಲರ್ ಬಿಟ್ಬಿಟ್ಟು ಫ್ರೆಂಡ್ಸ್, ತಾಳಿ ಅಥವಾ ಪೆಂಡೆಂಟು ಬಿಟ್ಬಿಟ್ಟು ಕರಿಮಣಿ ಚೈನ್ನ ಮಾತ್ರ ನಾನು ಇವತ್ತು ಈ ವಿಡಿಯೋಲಿ ನಿಮ್ಮ ಜೊತೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾ ಇದ್ದೀನಿ. ಒಂದು ಹೇಳ್ದಂಗೆ ಒಂದು ಐವತ್ತು ಗುಂಡು ಬರುತ್ತೆ. ನಾ ಹೇಳ್ದಂಗೆ ತಾಳಿ ಗುಂಡಂತ ಬರ್ಬೋದು ಅಥವಾ ಕಟ್ಟು ಗುಂಡಂತ ಬರುತ್ತೆ, ಡೈಮಂಡ್ ಕಟ್ ಗುಂಡಂತ ಬರುತ್ತೆ. ಇದನ್ನೆಲ್ಲ ಸುಮಾರು ನೋಡಿ, ಇದು ಎರಡೆಳೆ ತೊಗೊಂಡ್ರೆ ನಿಮಗೆ ನಾಲ್ಕರಿಂದ ಐದು ಗ್ರಾಮ್ ಆಗುತ್ತೆ. ನಾನು ಮತ್ತೆ ಹೇಳ್ತಿದ್ದೀನಿ, ಪೆಂಡೆಂಟ್ ಬಿಟ್ಬಿಟ್ಟು ಪೆಂಡೆಂಟ್ ಬಿಟ್ಬಿಟ್ಟು ಕರಿಮಣಿ ಚೈನ್ ಇವಾಗ ಒಂದೆಳೆ ಮಾಡಿಸ್ಕೊಂಡ್ರೆ ಆರಾಮಾಗಿ ನಿಮಗೆ ಒಂದಿಂದ ಎರಡು ಗ್ರಾಮ್ ಸಾಕು. ಈ ಮಧ್ಯ ಮಧ್ಯೆ ಚಿನ್ನದ್ದು ಬೀಟ್ಸ್ ಇದೆ ನೋಡಿ, ಕಾಣ್ತಿದೆಯಲ್ಲ, ಅದೆಲ್ಲ ಬಿಟ್ಬಿಟ್ಟು ಬರೀ ಕರಿಮಣಿ ಮಾಡಿಸ್ಕೊಳ್ತೀವಿ ಅಂತೆ. ತುಂಬ ಡೆಲಿಕೇಟ್ ಆಗಿರುತ್ತೆ. ಸೊ ಈ ಥರ ಮಾಡಿಸ್ಕೊಂಡ್ರೆ ಸುಮಾರು ನಿಮಗೆ ಎರಡರಿಂದ ಎರಡೂವರೆ ಮೂರು ಗ್ರಾಮ್ ಅಂದ್ಕೊಳ್ಳಿ. ಮೂರು ಗ್ರಾಮಲ್ಲಿ ಇದು ಫಸ್ಟ್ ಕ್ಲಾಸಾಗಿ ಅಚ್ಚುಕಟ್ಟಾಗಿ ಮಾಡಿಸ್ಕೊಳ್ಬೋದು ಇದು. ಬಟ್ ಪೆಂಡೆಂಟ್ ಬಿಟ್ಬಿಟ್ಟು ನೀವು ಪೆಂಡೆಂಟು ಹಾಕಬೇಕು ಅಂದರೆ ಪೆಂಡೆಂಟೇ ಒಂದು ನಾಲ್ಕು ಗ್ರಾಮ್ ಇರ್ಬೋದು ಅಂತ ಇಟ್ಕೊಳ್ಳಿ. ಮೂರಿಂದ ನಾಲ್ಕು ಗ್ರಾಮು ಟೋಟಲ್ ನಿಮಗೆ ಏಳು ಗ್ರಾಮ್ ಆಗೋಗುತ್ತೆ. ಸೊ ನಮಗೆ ಪೆಂಡೆಂಟ್ ಬೇಡ ಈ ಥರನೇ ಅಂದರೆ ಕೆಲವೊಂದು ಡಿಸೈನ್ಸ್ ತಂದಿದ್ದೀನಿ, ಕರಿಮಣಿ ಡಿಸೈನ್ಸು. ನಿಮ್ಗೆ ನೋಡಿ ಈ ಮಧ್ಯದಲ್ಲೂ ಅಷ್ಟೇ ನಾವು ಗುಂಡು ಕೊಟ್ಬಿಟ್ಟು ಈ ಕಡೆ ಆ ಕಡೆ ಗುಂಡು, ನಾ ಹೇಳಿದ್ನಲ್ಲ ನಮಗೆ ಐವತ್ತು ಒಂದು ಗ್ರಾಮ್ಗೆ ಸುಮಾರು ಒಂದು ಐವತ್ತು ಗುಂಡು ಬರುತ್ತೆ. ಸೊ ಅದನ್ನು ಪೋಣಿಸ್ಕೊಂಡು ನೀವು ಹಾಕ್ಕೊಳ್ಬೋದು. ಪೆಂಡೆಂಟ್ ಬಿಟ್ಟುಬಿಟ್ಟು ಈ ಥರ ಮಧ್ಯ ಮಧ್ಯೆ ಮೂರು ಮೂರು ಆರು ಆರು ಆ ಥರ ಕರಿಮಣಿಗಳು ಜೋಡಿಸ್ಕೊಂಡು ಮಧ್ಯ ಮಧ್ಯೆ ಚಿನ್ನದ ಗುಂಡುಗಳನ್ನ ಹಾಕ್ಕೊಂಡು ಈ ಥರ ಒಂದು ಡಿಸೈನ್ ಮಾಡ್ಕೊಳ್ಬೋದು. ಮತ್ತು ನೋಡಿ ಈ ಥರದ್ದು ಒಂದು ಡಿಸೈನ್ ಮಾಡ್ಕೊಳ್ಬೋದು. ತುಂಬ ಎಲಿಗೆಂಟಾಗಿರುತ್ತೆ. ಪುಟ್ ಪುಟ್ ಫಂಕ್ಷನ್ಸ್ಗೆಲ್ಲ ಹಾಕ್ಕೊಂಡೋಗಿ ತುಂಬ ಏನಂತೀವಿ ನೀಟಾಗಿ ಕಾಣಿಸುತ್ತೆ, ತುಂಬ ಒಳ್ಳೆ ಲುಕ್ ಕಾಣುತ್ತೆ ಅದು. ಸೊ ನಿಮಗೆ ಬೇಡ ಈ ಪೆಂಡೆಂಟ್ ಬೇಡ ಅಂದರೆ ಇದರಲ್ಲಿ ಡಾಲರ್ಸ್ ಬರುತ್ತೆ, ದೇವ್ರದ್ದು ಡಾಲರು ಅದು ಇದು ಎಲ್ಲ ಒಂದು ಎರಡು ಗ್ರಾಮಲ್ಲಿ ಬಂದುಬಿಡುತ್ತೆ. ಆ ಥರನೂ ನೀವು ಮಾಡ್ಸಿ ಹಾಕ್ಕೊಳ್ಬೋದು. ನೋಡಿ ಇದು ಎಷ್ಟು ಚೆನ್ನಾಗಿದೆ ಅಂತ, ಇದು ಒಂಥರ ವಿಭಿನ್ನವಾಗಿ ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಸಿಂಗಲ್ ಎಳೆ, ನಾನು ಹೇಳಿದ್ನಲ್ಲ ಒಂದು ಎಳೆದು ದಪ್ಪ ದಪ್ಪ ಕರಿಮಣಿ ಹಾಕ್ಕೊಂಡು ಮಧ್ಯ ಮಧ್ಯೆ ಚಿನ್ನದ ಗುಂಡು ಹಾಕ್ಕೊಂಡಿರೋದು ತಾ ಇದು ಕರಿಮಣಿ ಚೈನು. ಇದು ತುಂಬ ಚೆನ್ನಾಗಿರುತ್ತೆ. ಈ ಕರಿಮಣಿ ಚೈನಲ್ಲಿ ನಾವು ಅಟ್ಲೀಸ್ಟ್ ಒಂದು ಎರಡರಿಂದ ಎರಡೂವರೆ ಗ್ರಾಮ್ ನಾವು ಮಾಡಿಸ್ಕೊಳ್ತೀವಿ ಅಂದರೆ ನೋಡಿ ಈ ಥರ ಮಾಡಿಸ್ಕೊಳ್ಬೋದು. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ ಇದು. ಸೊ ಮಧ್ಯೆ ಗುಂಡು ಕೊಟ್ಬಿಟ್ಟು ನಾ ಹೇಳಿದ್ನಲ್ಲ ತಾಳಿದು ಗುಂಡು ಬರುತ್ತೆ ಅಂತ, ಕಟ್ಟು ಡೈಮಂಡ್ ಥರ, ಆ ಗುಂಡಿಗೆ ಈ ಕಡೆ ಆ ಕಡೆ ಅವಳ ಕೊಟ್ಬಿಟ್ಟು ಎಮರಾಲ್ಡ್ ಕೊಟ್ಬಿಟ್ಟು ಮಧ್ಯೆ ಒಂದೊಂದು ಗುಂಡು ಕೊಟ್ಬಿಟ್ಟು ಮಾಡಿಸಿರೋದು. ನಾನು ವೀಡಿಯೋ ಸ್ಟಾರ್ಟಿಂಗೆಲ್ಲ ನಿಮಗೆ ತೋರಿಸಿದೆ, ಈ ಥರ ಗುಂಡುಗಳು ಒಂದು ಗ್ರಾಮ್ಗೆ ಒಂದು ಐವತ್ತು ಬರುತ್ತೆ. ಆ ಥರ ತಂದಿಟ್ಕೊಂಬಿಟ್ರೆ ನಮ್ಗೆ ಎಷ್ಟು ಥರ ವೆರೈಟಿ ಬೇಕೋ ಅಷ್ಟು ಥರ ವೆರೈಟಿ ಮಾಡಿಸ್ಕೊಳ್ಬೋದು. ಇಲ್ಲ ಹೇಮಾ ನಾವು ಮಾಡಿಸ್ಕೊಳ್ತೀವಿ ಅಂದರೆ ನೋಡಿ ಇದು ಒಂಥರ ಡಿಫ್ರೆಂಟಾಗಿದೆ ಗುಂಡು, ಇದು ಗುಂಡು ಮಧ್ಯೆ ಈ ಥರ ಕರಿಮಣಿ ಕೊಟ್ಬಿಟ್ಟು ಮಾಡಿಸ್ಕೊಂಡಿರೋದು. ಇದು ಒಂಥರ ವಿಶೇಷವಾಗಿ ವಿಭಿನ್ನವಾಗಿದೆ, ಡಿಫ್ರೆಂಟ್ ಡಿಸೈನ್ಸ್ ಇದು. ಸೊ ನಾವು ಇಲ್ಲ ನಾವು ಇನ್ನೊಂಚೂರು ಲಾಂಗಾಗಿ ಮಾಡಿಸ್ಕೊಳ್ತೀವಿ ಹೇಮಾ ಅಂದರೆ ಇದೊಂದು ಸುಮಾರು ಎಂಟರಿಂದ ಒಂಬತ್ತು ಗ್ರಾಮ್ ಆಗುತ್ತೆ ಫ್ರೆಂಡ್ಸ್. ಇದು ಇಯರಿಂಗ್ಸು ಪೆಂಡೆಂಟ್ ಬಿಟ್ಬಿಟ್ಟು ನಾನು ಹೇಳ್ತಿದ್ದೀನಿ, ಪೆಂಡೆಂಟು ಎಲ್ಲ ಸೇರಿ ಒಂದು ಎಂಟು ಗ್ರಾಮ್ ಆಗುತ್ತೆ, ಇಯರಿಂಗ್ಸ್ ಬಿಟ್ಬಿಟ್ಟಿದ್ದು. ನಾವು ಇಯರಿಂಗ್ಸು ಮಾಡಿಸ್ಕೊಳ್ತೀವಿ ಅಂದರೆ ಅದೊಂದು ಎರಡು ಗ್ರಾಮ್ ಅಂತ ಇಟ್ಕೊಳ್ಳಿ, ಟೋಟಲಿ ಹತ್ತು ಗ್ರಾಮ್ ಇದು. ಸೊ ಈಗ ತೋರಿಸ್ತಾ ಇರೋದು ಒಂದು ಮೂರು ಗ್ರಾಮಿಂದ ಮೂರು ಮೂರುವರೆ ಗ್ರಾಮ್ಗೆ ಇದು ಬಂದುಬಿಡುತ್ತೆ ನೋಡಿ ಈ ಥರ.
ಚಿನ್ನದ್ದು ಸಣ್ಣ ಸಣ್ಣ ಗುಂಡುಗಳು ಕೊಟ್ಟಿದ್ದೀವಿ. ಮೂರು ಗ್ರಾಮಲ್ಲಿ ಆರಾಮಾಗಿ ಮಾಡಿಸ್ಕೊಳ್ಬೋದು. ಇದು ಒಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿದೆ. ಇದಕ್ಕೆ ಇನ್ನೊಂದು ಪ್ಯಾಟರ್ನ್ ಒಂದು ಮ್ಯಾಚ್ ಆಗುತ್ತೆ. ಅಂದರೆ ಅವಳ ಎಲ್ಲ ಕೊಟ್ಬಿಟ್ಟು ಮಧ್ಯ ಗುಂಡುಗಳನ್ನ ಕೊಟ್ಟಿರೋದು, ಅದು ಒಂಥರ ತುಂಬ ಡಿಫ್ರೆಂಟ್ ಆಗಿದೆ. ಬಟ್ ಇದು ಈಗ ಟ್ರೆಂಡಿಂಗು, ಸಿಂಪಲಾಗಿ ಒಂದು ಹಾಕ್ಕೊಳ್ಳೋದು. ಈ ಮಂಗಳೂರು ಸೈಡಲ್ಲೆಲ್ಲಾದರೂ ಒಂಥರ ಕರಿಮಣಿ ಬರುತ್ತೆ. ಅದೇ ನೀವು ನಾರ್ತ್ ಕರ್ನಾಟಕ ಸೈಡಲ್ಲೆಲ್ಲಾದರೆ ಅವ್ರದ್ದು ಒಂಥರ ಡಿಫ್ರೆಂಟ್ ಬರುತ್ತೆ. ಅದೇ ನೀವು ಈ ಕಡೆ ನಮ್ಮ ಕೊಡಗು ಸೈಡೆಲ್ಲ ಹೋದರೆ ಅವ್ರದ್ದು ಅವಳದ್ದು ಬರುತ್ತೆ ನೋಡಿ. ಅವಳದ್ದು ಈ ಥರ ಬರುತ್ತೆ, ಮಧ್ಯ ಮಧ್ಯ ಅವಳ ಇಟ್ಬಿಟ್ಟು ಚಿನ್ನದ ಗುಂಡು ಹಾಕ್ಕೊಳ್ಳೋದು. ಇದು ತುಂಬ ವಿಶೇಷವಾಗಿ ತುಂಬ ಚೆನ್ನಾಗಿರುತ್ತೆ. ಎಲಿಗೆಂಟಾಗಿದೆ ಇದು ನೋಡೋಕ್ಕೂ. ನೋಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅವಳಗಳನ್ನ ಹಾಕ್ಕೊಳ್ಬೋದು. ಅಥವಾ ಕೆಂಪು ಮುತ್ತು ಬರುತ್ತೆ ನೋಡಿ, ಅದನ್ನು ಹಾಕ್ಕೊಂಡು ಮಧ್ಯದಲ್ಲಿ ಚಿನ್ನದ ಗುಂಡು ಕೊಡ್ಬೋದು. ಇದು ಒಂಥರ ಪ್ಯಾಟರ್ನ್ ನೋಡಿ. ಇದು ಎರಡೂವರೆ ಗ್ರಾಮ್ಗೆಲ್ಲ ಆಗೋಗುತ್ತೆ. ಪೆಂಡೆಂಟ್ ಬಿಟ್ಟು ಎರಡೂವರೆ ಗ್ರಾಮಲ್ಲಿ ಆಗೋಗುತ್ತೆ. ಇದು ಅಷ್ಟೇ ಎರಡೂವರೆ ಗ್ರಾಮು ಪೆಂಡೆಂಟ್ ಬಿಟ್ಟು. ಇದು ವಿಶೇಷವಾಗಿದೆ ನೋಡಿ. ಇದು ಎಷ್ಟು ಚೆನ್ನಾಗಿದೆ ಅಂದರೆ ಇದು ಒಂದು ನಾಲ್ಕು ಗ್ರಾಮಲ್ಲಿ ಆಗುತ್ತೆ ನಿಮಗೆ. ಅಂದರೆ ಒಂದು ಒಂದೂವರೆ ಗ್ರಾಮು ನಮ್ಮ ಕರಿಮಣಿ ಆದರೆ ಇದು ಒಂದು ಮೂರರಿಂದ ನಾಲ್ಕು ಗ್ರಾಮ್ ಆಗುತ್ತೆ. ತುಂಬ ಚೆನ್ನಾಗಿದೆ. ಒಂದು ಸಲ ನೋಡಿ. ಇದೊಂದು ಹೊಸ ಪ್ಯಾಟರ್ನ್ ಅಂತಲೇ ಹೇಳ್ಬೋದು ನಿಮಗೆ. ಇದನ್ನು ಡಾಲರೇ ಒಂದು ಮೂರು ಗ್ರಾಮ್ ಬರುತ್ತೆ ಫ್ರೆಂಡ್ಸ್. ಆ ಮೇಲ್ಗಡೆ ಆ ಚೈನ್ ಇದೆಯಲ್ಲ, ಇದೊಂದು ಮೂರು ಗ್ರಾಮ್ ಅಂತ ಇಟ್ಕೊಳ್ಳಿ. ಅಚ್ಚುಕಟ್ಟಾಗಿ ಮಾಡಿಸ್ಕೊಳ್ಬೋದು. ಆರು ಏಳು ಗ್ರಾಮಲ್ಲಿ ಫಸ್ಟ್ ಕ್ಲಾಸಾಗಿ ಆಗುತ್ತೆ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. Thank you.